Guys, ಇಲ್ಲೊಂದು ಪಜಲ್ ಇದೆ. ಯಾರು ಸಾಲ್ವ್ ಮಾಡ್ತೀರಾ ಅವ್ರಿಗೊಂದು Dairy Milk. Okay?
Okay sir, we are ready.
Are you guys ready?
Yeah.
Okay. ಇಲ್ಲಿ ಒಂದು ಲೈನಲ್ಲಿ ಎಷ್ಟು ಕಾಯಿನ್ ಇದೆ?
5.
2 3 5, 2 3 5.
Yes.
Correct? ಇದರಿಂದ ಎರಡು ಕಾಯಿನ್ ತೆಗಿಬೇಕು. ಈ ಕಡೆಯಿಂದನೂ ಐದು, ಈ ಕಡೆಯಿಂದನೂ ಐದು.
2 3 5, 2 3 5.
ಸ್ಟ್ರೇಟ್ ಲೈನಲ್ಲೇ ಇರಬೇಕು, ಸ್ಟ್ರೇಟ್ ಲೈನಲ್ಲೇ ಇರಬೇಕು. ಆ್ಯಂಗಲ್ ಚೇಂಜ್ ಮಾಡಂಗಿಲ್ಲ, ಆ್ಯಂಗಲ್ ಹಿಂಗೆ ಇರಬೇಕು.
Okay.
First of all possible ಇದೆನಾ ಇಲ್ವಾ?
ಇದೆ.
ಇದೆ. Very good. ಹಾಗವ, ಕಮಾನ್. ಗೊತ್ತಾಗ್ತಿಲ್ವಾ?
ಇಲ್ಲ.
ಪ್ರಿಯಾ?
ನೋ.
No idea?
No.
ನಾನು ತೋರಿಸಿದ್ರೆ ಇಬ್ರು ನನಗೊಂದೊಂದು ಡೈರಿ ಮಿಲ್ಕ್ ತಂದು ಕೊಡ್ತೀರಾ?
ಇಬ್ರು ಕೂಡ ಒಂದೇ ತರ್ತೇವೆ.
ಒಂದಾದ್ರು ತರ್ತೀರಾ? The answer is very very simple. Okay, ಇದೊಂದು ಕಾಯಿನ್ ತೆಗಿತೀನಿ, ಇದೊಂದು ಕಾಯಿನ್ ತೆಗಿತೀನಿ. ಈ ಕಾಯಿನ್ ಇಲ್ಲಿ ಇಡ್ತೀನಿ, ಈ ಕಾಯಿನ್ ಇಲ್ಲಿ ಇಡ್ತೀನಿ. ಈಗ ಎಣ್ಸಿ, 1 3 4 1 5, 1 3 4 1 5.